ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ರಾಮನಗರ ಜಿಲ್ಲೆಯ ಮಾಗಡಿ ಪಟ್ಟಣದಲ್ಲಿ ಕಾಲೇಜು ಯುವತಿಯ ಮೇಲೆ ಗ್ಯಾಂಗ್ ರೇಪ್. ಪ್ರೀತಿಸುವ ನೆಪದಲ್ಲಿ ಯುವತಿಯ ಜೊತೆ ಸಂಬಂಧ ಇಟ್ಟುಕೊಂಡು ಆಕೆಯ ಜೊತೆ ಲೈಂಗಿಕ ಸಂಪರ್ಕ ಬೆಳೆಸಿ ಈಗ ಗ್ಯಾಂಗ್ ರೇಪ್ ಎಸಗಿದ್ದಾರೆ. ತನ್ನ ಸ್ನೇಹಿತರ ಜೊತೆಗೆ ಗ್ಯಾಂಗ್ ರೇಪ್ ಎಸಗಿ ಆಕೆಯ ವಿಡಿಯೋವನ್ನು ಮಾಡಿಕೊಂಡು ಕರೆದಾಗ ಬರಬೇಕು ಎಂದು ತಿಳಿಸಿ ಆಕೆಯನ್ನ ರೇಪ್ ಮಾಡಲಾಗಿದೆ. ಸದ್ಯ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದ್ದಂತೆ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡು ಆರೋಪಿಗಳನ್ನು ಬಂಧಿಸಿದ್ದಾರೆ. ಕಾಲೇಜು ಯುವತಿ ಮೇಲೆ ಗ್ಯಾಂಗ್ ರೇಪ್. ಮಾಗಡಿ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು, ಪ್ರೀತಿಸೋ ನೆಪದಲ್ಲಿ ವಿಕಾಸ್ ಎಂಬ ಯುವಕನಿಂದ ಯುವತಿಯ ಪರಿಚಯ, ಪರಿಚಯದ ಬಳಿಕ ಪ್ರೀತಿಯ ನೆಪದಲ್ಲಿ ಲೈಂಗಿಕ ಸಂಪರ್ಕ, ಬಳಿಕ ಯುವತಿಗೆ ಲೈಂಗಿಕ ಕಿರುಕುಳ. ಕರೆದಾಗ ಬರಬೇಕು ಎಂದು ವಿಡಿಯೋ ಮಾಡಿಕೊಂಡ ವಿಕಾಸ್ ಎಂಬ ಯುವಕ ಸ್ನೇಹಿತರಾದ ಪ್ರಕಾಶ್, ಚೇತನ್ ಎಂಬ ಯುವಕರ ಜೊತೆಗೆ ಸೇರಿ ಗ್ಯಾಂಗ್ ರೇಪ್ ಮಾಡಿದ್ದಾನೆ. ಗ್ಯಾಂಗ್ ರೇಪ್ ಮಾಡಿದ್ದಲ್ಲದೆ ವಿಡಿಯೋ ಮಾಡಿಕೊಂಡಿರೋ ವಿಕೃತ ಕಾಮಿಗಳು. ಇದೀಗ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದ್ದ ಹಿನ್ನೆಲೆಯಲ್ಲಿ ಮೂವರನ್ನ ಬಂಧಿಸಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಾಗಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಏನು ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ, ಅದ್ರ ರಿಲೇಟೆಡ್ ನಾವು 3 ಜನ ಆರೋಪಿಗಳನ್ನು ನಾವು ಬಂಧನ ಮಾಡಿದ್ದೀವಿ. ಏನು ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಸತತವಾಗಿ ಒಬ್ಬ ಯುವಕ ಹುಡುಗಿಯನ್ನು ಪ್ರೀತಿಸುವ ಒಂದು ನೆಪದಲ್ಲಿ ಅವಳ ಏನು ಒಂದು ಪಿಕ್ಚರ್ಸ್ಗಳಿರುತ್ತೆ ಅದನ್ನು ತಗೊಂಡು ಬ್ಲ್ಯಾಕ್ ಮೇಲ್ ಮಾಡಿರ್ತಾನೆ. ನಂತರದಲ್ಲಿ ಅದನ್ನೇ ಬಂಡವಾಳವಾಗಿ ಇಟ್ಕೊಂಡು ನಂತರದಲ್ಲಿ ಸಾಮೂಹಿಕ ಅತ್ಯಾಚಾರಕ್ಕೆ ಆ ಹುಡುಗಿನ ಬೆದರಿಸಿ ಆ ಹುಡುಗಿ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಅದ್ರ ರಿಲೇಟೆಡ್ ಆ ಹುಡುಗಿ ಬಂದು ನಿನ್ನೆ ಕೇಸ್ ಕೊಟ್ಟಿರೋದ್ರಿಂದ ಅದ್ರ ಪ್ರಯುಕ್ತ ನಾವು ಒಂದು FIR register ಮಾಡಿ ಅವ್ರನ್ನೆಲ್ಲರನ್ನು ಬಂಧನ ಮಾಡಿದ್ವಿ.
ಹುಡುಗಿ ಮತ್ತೆ ಆರೋಪಿಗಳು ಎಲ್ಲಿ ಸಂಬಂಧ?
ಎಲ್ಲಾನು ಮಾಗಡಿ ಟೌನ್ ಲಿಮಿಟ್ಸ್ ಅಲ್ಲೇ ಇರೋದು. ಅವರೆಲ್ಲರೂ ಒಂದೇ ಕಾಲೋನಿಯಲ್ಲಿ ಇರೋಂಥ ವಾಸ ಮಾಡ್ತಿರುವಂಥವ್ರು, ಎಲ್ಲರಿಗೂ ಗೊತ್ತಿರುವಂತಹ ಜನಗಳೇ ಇದ್ದಾರೆ.
ಸರ್, ಅದು
ಅದರಲ್ಲಿ ಹುಡುಗಿ ಮತ್ತೆ ಇನ್ನಿಬ್ರು ಯುವಕರು ಇನ್ನೂ ಓದ್ತಿದ್ದಾರೆ, ಒಬ್ಬ ಕೆಲಸ ಮಾಡ್ತೀಯ.
ಬಂದಿದ್ದ ಆರೋಪಿಗಳ ಹಿನ್ನೆಲೆ ಏನು?
ಅಲ್ಲಲ್ಲಿ ಇಬ್ರು ಯುವಕರು ಏನು ಸ್ಟೂಡೆಂಟ್ಸ್ ಇದ್ದಾರೆ, ಇನ್ನೊಬ್ಬ ಅಲ್ಲೇ ಮನೆ ಹತ್ರನೇ ಕೆಲಸ ಮಾಡ್ತೀಯ.
ಮೂರೇ ಜನ ಅಲ್ಲ, ಇನ್ನೂ ಒಂದಷ್ಟು ಜನ ಜಾಸ್ತಿ ಇದ್ರು ಅಂತ.
ನಮಗ್ ಗೊತ್ತಿರೋದು ಹುಡುಗಿ ಕೊಟ್ಟಿರೋದು 3 ಜನ. ಆ ಹುಡುಗಿ ಕೊಟ್ಟಿರೋ ಹೇಳಿಕೆ ಮೇಲೆ ನಾವು ಏನು ನಮ್ಗೆ ಮಾಹಿತಿ ಇದೆ, ಪ್ರಾಥಮಿಕ ತನಿಖೆಯಲ್ಲೂ ನಮ್ಗೆ ಅದೇ ಕಂಡು ಬಂದಿದೆ, ಅವರನ್ನ ನಾವು ಬಂಧನ ಮಾಡಿದ್ವಿ.
ಬ್ಲಾಕ್ ಮೇಲ್ ಅಲ್ಲಿ ಹಣಕ್ಕೆ ಏನಾದ್ರು ಬೇಡಿಕೆ ಇಟ್ಟಿದ್ದಾರೆ ಸರ್? ಇಲ್ಲ ಬೇರೆ ಬೇರೆ ವಿಡಿಯೋ ಫೋಟೋ ಶೇರ್ ಮಾಡ್ತೀನಿ.
ಇಲ್ಲ, ಹಣಕ್ಕೇನು ಬೇಡಿಕೆ ಇಟ್ಟಿರೋದು ನಾವಿನ್ನೂ ಅದನ್ನ ಯುವತಿ ಏನಿದ್ದಾರೆ ಅವರನ್ನ ನಾವು ಕೌನ್ಸಿಲಿಂಗ್ಗೆ ನಾವು ಏರ್ಪಾಡು ಮಾಡಿದ್ದೀವಿ. ಅದರಲ್ಲಿ ಇನ್ನೂ ಫರ್ದರ್ ಏನಾದರೂ ಹುಡುಗಿ ಎಕ್ಸ್ಪ್ರೆಸ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಫರ್ದರ್ ಹೇಳಿಕೆಯಾಗಿ ತಗೊಂಡು ಅದನ್ನು ಚೆಕ್ ಮಾಡ್ತೀವಿ. ಬಟ್ ಸದ್ಯಕ್ಕೆ ಅವರು ಕೊಟ್ಟಿರುವಂತಹ ಕಂಪ್ಲೇಂಟಲ್ಲಿ ಅತ್ಯಾಚಾರದ ಬಗ್ಗೆ ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಕೇಸ್ ಮಾಡಿ 3 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ.
ಕಂಪ್ಲೇಂಟ್ ತಡವಟ್ ಕೊಡಕ್ಕೆ ಏನಾದ್ರು ರೀಸನ್?
ಏನು ಹುಡುಗಿನ ಮತ್ತೆ ಮತ್ತೆ ಅವರು ಆ ವಿಡಿಯೋಗಳು ಮತ್ತೆ ಏನು ಇಮೇಜಸ್ ಇರುತ್ತೆ ಅದನ್ನ ಇಟ್ಕೊಂಡು ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾರೆ. ಅದಕ್ಕೆ ನೊಂದಂತ ಯುವತಿ ಫೈನಲ್ ಆಗಿ ಬಂದು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ.
ಅದೇ ಹುಡುಗ ಮತ್ತೆ ಲವ್ ಮಾಡ್ತಿದ್ರು ಎಷ್ಟು ವರ್ಷದಿಂದ ಇರ್ತಾರೆ?
ಅದು ಸುಮಾರು ಒಂದು ವರ್ಷದಿಂದ ಹುಡುಗ ಪರಿಚಯ ಇರ್ತಾನೆ. ಬಟ್ ಅದನ್ನ ಮಿಸ್ಯೂಸ್ ಮಾಡಿರೋದು ಸೆಪ್ಟೆಂಬರ್ ತಿಂಗಳಲ್ಲಿ.
ಅಂದ್ರೆ ಆ ಹುಡುಗನ್ ಬಿಟ್ಟು ಬೇರೆಯವ್ರಿಗೆ ಯುವತಿ ಪರಿಚಯ ಇದ್ರು.
ಯಾಕೆ ಸರ್?
ಅವರೆಲ್ಲ ಒಂದೇ ಕಾಲೋನಿಯಲ್ಲಿ ವಾಸ ಮಾಡ್ತಿರೋದ್ರಿಂದ ಅವರೆಲ್ಲರೂ ಚಿಕ್ಕ ವಯಸ್ಸಿಂದಲೂ ಪರಿಚಯ ಇರುವಂತಹವರೇ ಆಗಿರ್ತಾರೆ. Thank you.
ಹತ್ತಿರ ಏಪ್ರಿಲ್.